ನಾನು ಸೊಣ್ಣಮಲೈ ಗೊತ್ತಲ್ವಾ, ಕರ್ನಾಟಕದಲ್ಲಿ ಚಿಂಗಮ್ ಚಿಂಗಮ್ ಅನ್ಕೊಂಡು ಇಲ್ಲಿವರೆಗೆಲ್ಲ ಕಾಗೆ ಹಾರಿಸ್ಕೊಂಡು ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಒಂದಷ್ಟು ರೈಲ್ ಬಿಟ್ಕೊಂಡು ಎಲ್ಲ ಇದ್ದೆ.
ಬಿಗ್ ಬಾಸ್ನ ವಕೀಲ್ ಸಾಬ್ ಅಂತಾನೆ ಕರೆಸಿಕೊಳ್ಳುವ ಜಗದೀಶ್ ಪದೇ ಪದೇ ಸಮಾಜದಲ್ಲಿ ಆಗುವಂತಹ ಹಲವು ಘಟನೆಗಳ ವಿರುದ್ಧ ಪ್ರತಿಕ್ರಿಯಿಸ್ತಾನೆ ಇರ್ತಾರೆ. ಅವರ ಪ್ರತಿಕ್ರಿಯೆ ಕೆಲವೊಂದು ಸಾರಿ ಕಾಮಿಡಿ ಆಗಿರುತ್ತೆ, ಕೆಲವೊಂದು ಸಾರಿ ತುಂಬ ಸೀರಿಯಸ್ ಆಗಿ ಕೂಡ ಇರುತ್ತೆ. ಇಲ್ಲಿ ಮತ್ತೊಮ್ಮೆ ಅವರು ಅಣ್ಣಾಮಲೈ ಇತ್ತೀಚೆಗೆ ಸುದ್ದಿಯಾಗಿದ್ದರು. ಅದು ಅಣ್ಣಾ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳ ರಕ್ಷಣೆಯಲ್ಲಿ DMK ಸರ್ಕಾರ ವಿಫಲ ಆಗಿದೆ, ಅಲ್ಲಿ ಒಂದಷ್ಟು ದೌರ್ಜನ್ಯ ಆಗಿದೆ ಅನ್ನುವಂಥ ವಿಚಾರದಲ್ಲಿ ಅವರು ಏನು ಬರೀ ಪಂಚೆಯನ್ನು ಉಟ್ಟುಕೊಂಡು ಅರೆಬೆತ್ತಲೆಯಾಗಿ ಚಾಟಿಯನ್ನು ಬೀಸಿಕೊಳ್ಳುವ ಮುಖಾಂತರ ಪ್ರತಿಭಟಿಸಿದ್ರು. ತಮಗೆ ತಾವೇ ಚಾಟಿ ಬೀಸಿ ತಮಗೆ ತಾವೇ ಶಿಕ್ಷೆ ಕೊಟ್ಕೊಳ್ಳುವ ಮುಖಾಂತರ ಪ್ರತಿಭಟಿಸಿದ್ರು. ನಿಮಗೆ ಸ್ವಲ್ಪ ಆದರೂ ನಾಚಿಕೆ ಇದೆಯೇ? ಆರೋಪಿಗಳನ್ನು ರಕ್ಷಣೆ ಮಾಡ್ತಾ ಇದ್ದೀರಾ ನೀವು, ಇದರಿಂದ ವಿದ್ಯಾರ್ಥಿಗಳು ಕಾಲೇಜಿಗೆ ಬರ್ತಾರಾ ಅನ್ನೋ ರೀತಿಯಲ್ಲಿ ಏನು DMK ಸರ್ಕಾರದ ಫೇಲ್ಯೂರ್ಗಳನ್ನು ಪ್ರತಿಭಟಿಸಿದ್ರು. ಅದಕ್ಕೆ ಇದೆಷ್ಟು ಹಾಸ್ಯಾಸ್ಪದವಾಗಿದೆ, ಒಬ್ಬ ನಾಯಕ ಈ ರೀತಿ ಪ್ರತಿಭಟನೆ ಮಾಡೋದಾ? ಅದು ಕೂಡ ಒಂದು ರಾಜ್ಯದ ಪಕ್ಷದ ರಾಜ್ಯ ನಾಯಕ, ರಾಜ್ಯಾಧ್ಯಕ್ಷ ಆಗಿರುವಂಥವ್ರು ಈ ರೀತಿ ಪ್ರತಿಭಟನೆ ಮಾಡೋದಾ ಅಂಥೇಳಿ ಅದನ್ನು ಛೇಡಿಸುವ ರೀತಿಯಲ್ಲಿ ಜಗದೀಶ್ ಅವರು ತಾವು ಕೂಡ ಅದೇ ರೀತಿಯಲ್ಲಿ ಪಂಚೆಯಲ್ಲಿ ನಿಂತ್ಕೊಂಡು ಚಾಟಿ ಬೀಸ್ಕೊಳ್ಳುವ ರೀತಿಯಲ್ಲಿ, ಮತ್ತೊಬ್ಬರು ಬಂದು ಅದನ್ನು ತಡೆಯುವ ರೀತಿಯಲ್ಲಿ ಅದನ್ನು ಅಣಕಿಸಿ ಒಂದು ವಿಡಿಯೋನ ಮಾಡಿದ್ದಾರೆ. ಈ ವಿಡಿಯೋ ಈಗ ಅವರು ತಮ್ಮ ಹೆಸರನ್ನು ಸೊಣ್ಣಾಮಲೈ ಅಂತ ಹೇಳ್ಕೊಂಡು ಈ ರೀತಿ ಅದನ್ನು ರೀಕ್ರಿಯೇಟ್ ಮಾಡಿ ಒಂದಷ್ಟು ಅಣಕಿಸಿರುವಂಥದ್ದು ಎಲ್ಲ ಕಡೆ ಈ ವಿಡಿಯೋ ಓಡಾಡ್ತಾ ಇದೆ, ಸುದ್ದಿ ಮಾಡ್ತಾ ಇದೆ.
ನಾನು ಸೊಣ್ಣಮಲೈ ಗೊತ್ತಲ್ವಾ, ಕರ್ನಾಟಕದಲ್ಲಿ ಚಿಂಗಮ್ ಚಿಂಗಮ್ ಅನ್ಕೊಂಡು ಇಲ್ಲಿವರೆಗೆಲ್ಲ ಕಾಗೆ ಹಾರಿಸ್ಕೊಂಡು ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಒಂದಷ್ಟು ರೈಲ್ ಬಿಟ್ಕೊಂಡು ಎಲ್ಲ ಇದ್ದೆ. ಇವ್ರೇನೋ ನಮ್ಮ ಟೀಮ್ ಆರೋರು ಗ್ಯಾಂಗು ನನ್ನನ್ನ ತಮಿಳ್ನಾಡಲ್ಲಿ IPS ಬಿಟ್ಬಿಡು, ಇದನ್ನ ಏನೋ ತಮಿಳ್ನಾಡು CM ಮಾಡಿಸಿ ಎಲೆಕ್ಷನ್ ನಿಂತ್ಕೊಳ್ತಿ ಅಂತ ನನ್ನ ರಾಜೀನಾಮೆ ಕೊಡಿಸಿ ಕರ್ಕೊಂಡೋಗಿ ತಮಿಳ್ನಾಡಲ್ಲಿ ಬೀದಿ ಬೀದಿ ಸುತ್ತಿದ್ರು. ಏನು ಬೀದಿ ಸುತ್ತಿದ್ರು ಆ ತಮಿಳ್ನಾಡಲ್ಲಿ ಜನ ನಮಗ್ ಓಟ್ ಹಾಕೇ ಇಲ್ಲ. 2 ಎಲೆಕ್ಷನ್ ಸೋಲ್ಸಿದ್ರು ಇವರು ಟೀಮ್ ಆರ್ ಅವರು. ಏನ್ ಮಾಡೋದು ಗೊತ್ತಾ, ನಂಗೂ ತಲೆಗೆಟ್ಟೋಗ್ಬಿಟ್ಟಿದೆ. ಹಾಗಾಗಿ ಇವತ್ತು GST ವಿರುದ್ಧ ನಮ್ಮ ನಿರ್ಮಲಾ ಸೀತಾರಾಮ್ ಅವರು ಮಕ್ಕಳು ಬರೆಯೋ ಪೆನ್ಸಿಲ್ಗೆ, ರಬ್ಬರ್ಗೆ, ಪೇಪರ್ಗೆ, ಪೆನ್ಗೆ ಏನಕ್ಕೂ ಬಿಟ್ಟಿಲ್ಲ. ಮುಂದೆ ಏನಾದರೂ ನಮ್ಮ ಆರ್ಗ್ಯಾನಿಕ್ ನಮ್ಮ ಪಾರ್ಟಿಗಳನ್ನ ಮಾರ್ಬೇಕಾದ್ರೆ ಅದಕ್ಕೂ ಕೂಡ GST ಹಾಕೋ ಮಟ್ಟಕ್ಕೆ ಬಂದ್ಬಿಟ್ಟಳೆ ಅಮ್ಮ. ಹಂಗಾಗಿ ಈಗ ಅವ್ನು ವಿಜಯ್ ಬೇರೆ ಸಾಲ್ದಿರ ಬೇರೆ ಏನೋ ರಾಹುಲ್ ಗಾಂಧಿನ ಬೇರೆ PM ಮಾಡ್ತೀನಿ ಅಂತ ಹೊರಟ್ಬಿಟ್ಟವನೆ. ಹಂಗಾಗಿ ನಂದು ಒಂದಿರ್ಲಿ, ಓಕೆ.
ಏಯ್ ಅಣ್ಣಾಮಲೈ ಜಯನ.
ಅಣ್ಣಾಮಲೈ ಸೊಣ್ಣಮಲೈ ಜೈ.
Okay okay. ಈಗ ನಾನು IPS ಬಿಟ್ಟು ಬೀದಿ ಸುತ್ತಾಡೋದಕ್ಕೆ ನನಗೆ ನಾನೇ ಚಟೆ ಹೊಡ್ಕೊಂತ ಇದ್ದೀನಿ, ನೋಡ್ಕೊಳ್ಳಿ. ಓಕೆ, ಈಗ ಈ GST ವಿರುದ್ಧ
ಸೊಣ್ಣಮಲೈ ಸೊಣ್ಣಮಲೈ ಬೇಡ ಬೇಡ ಸೊಣ್ಣಮಲೈ ಬೇಡ ಬೇಡ ಸೊಣ್ಣಮಲೈ ಬೇಡ.
ಹಾಗೆ ಕಟ್ ಮಾಡು, ಸಾಕದು.
ಏಯ್ ಬಿಡ್ಬಿಡಿ.
ಬಂದಿಲ್ಲ ಬಿಡು, ಇದು ಕ್ಲಿಕ್ ಆಗಿಲ್ಲ ಅದು.